Bhagyalakshmi serial ಮತ್ತೆ ವೀಕ್ಷಕರ ಮನಸ್ಸನ್ನ ಗೆಲ್ತಾ ಇದೆ. ಒಂದಷ್ಟು ಚಾಲೆಂಜಸ್ಗಳ ಮಧ್ಯೆ Bhagya ಗಟ್ಟಿಯಾಗಿ ನಿಂತಿದ್ದಾಳೆ. ಆದ್ರೆ ಭಾಗ್ಯಳ ಲೈಫ್ನಲ್ಲಿ ಮಾನಸಿಕ ನೆಮ್ಮದಿಯೇ ಇಲ್ವಲ್ಲ ಎಂಬ ಬೇಸರವನ್ನ ವೀಕ್ಷಕರು ಹೊರಹಾಕ್ತಾ ಇದ್ದಾರೆ. ಆರಂಭದಲ್ಲಂತೂ Thandav ಕಡೆಯಿಂದ ಪ್ರೀತಿ ಸಿಗ್ಲಿಲ್ಲ, ಗೌರವ ಅಂತೂ ಮರೀಚಿಕೆಯಾಗಿತ್ತು. ಆದ್ರೂ ಎಲ್ಲವನ್ನ Bhagya ಸಹಿಸಿಕೊಂಡಿದ್ಲು. ಮಕ್ಕಳಿಗೆ ಅಪ್ಪ ಬೇಕು ಅಂತ, ಅತ್ತೆ ಮಾವನಿಗೆ ಮಗ ಬೇಕು ಅಂತ. ಆದ್ರೂ Thandav ಬದಲಾಗ್ಲೇ ಇಲ್ಲ. ಇದರ ನಡುವೆ ಬಂದಿದ್ದೆ ಶ್ರೇಷ್ಠ ಎಂಬ ಮಹಾನಾಯಕಿ. ಆಫೀಸಲ್ಲಿ ಪರಿಚಯವಾದ ಶ್ರೇಷ್ಠ ಎರಡನೇ ಹೆಂಡತಿಯೂ ಕೂಡ ಆದ್ಲು. ಇಬ್ಬರು ಭಾಗ್ಯಳನ್ನ ಟಾರ್ಗೆಟ್ ಮಾಡಿದ್ದೇ ಆಯ್ತು. ಆದ್ರೆ ನಮ್ಮ Bhagyalakshmi Serial ಡೈರೆಕ್ಟರ್ ಸುಮ್ನೆ ಬಿಡ್ತಾರಾ? ನೋವೇ, ಚಾನ್ಸೇ ಇಲ್ಲ. ಭಾಗ್ಯಗೆ ಗೆಲುವು ಸಿಗುವಂತೆಯೇ ನೋಡಿಕೊಂತಾ ಬಂದ್ರು. ದಿನ ಕಳೆದಂತೆ ಭಾಗ್ಯಳ ಬದುಕಿಗೆ ಹೊಸ ಹೀರೋ ಬಂದ, ಅವನೇ ಆದಿ. ಭಾಗ್ಯಳ ಗೆಲುವನ್ನೇ ಸಹಿಸದ Thandav ಬಾಯ್ ಫ್ರೆಂಡ್ ನ ಸಹಿಸ್ತಾನ? ಕೋಪ ಇನ್ನೂ ಜಾಸ್ತಿ ಆಯ್ತು. Bhagya ಆದಿ ಒಂದಾದ್ರೆ ಖುಷಿಯಾಗಿರ್ತಾರೆ ಅಂತ ವೀಕ್ಷಕರೆಲ್ಲ ಆಸೆ ಪಟ್ಟಿದ್ರು. ಅಷ್ಟೇ ಯಾಕೆ, ಭಾಗ್ಯಾಳಿಗೂ ಆದಿ ಮೇಲೆ ಲವ್ ಆಗಿದೆ. ಕುಸುಮ ಅಂತೂ ತನ್ನ ಗೆಳೆಯನಿಗೆ ಫುಲ್ ಸಪೋರ್ಟ್. ಇಬ್ರು ಮದುವೆಯಾದ್ರೆ ನೆಮ್ಮದಿಯಾಗಿರ್ತಾರೆ ಅಂತ. ಗುಂಡಣ್ಣ ಅಂತೂ ಆದಿ ಪಪ್ಪ ಅನ್ನೋದನ್ನೇ ಪ್ರಾಕ್ಟೀಸ್ ಮಾಡಿಕೊಳ್ತಾ ಇದ್ದಾನೆ. ತನ್ವಿಗೆ ಇದೆಲ್ಲ ಸ್ವಲ್ಪ ದೂರ. ಎಲ್ಲವೂ ವೀಕ್ಷಕರು ಬಯಸಿದಂತೆ ಹೋಗ್ತಾ ಇದೆ ಎನ್ನುವಾಗ್ಲೇ ಎಲ್ಲವೂ ಉಲ್ಟಾ ಆಗ್ತಿದೆ. ಭಾಗ್ಯಾಳ ಕ್ಷಮೆಗಾಗಿ ಅಂಗಲಾಚಿದ್ದಾನೆ Thandav. ಭಾಗ್ಯಾಳ ಮನೆ ಮುಂದೆಯೇ ರಾತ್ರಿ ಇಡೀ ಕಾಯ್ತಾ ಕೂತಿದ್ದ Thandav. ಇವತ್ತಿನ ಪ್ರೋಮೋದಲ್ಲಿ ಶ್ರೇಷ್ಠಗೆ ಸಪೋರ್ಟ್ ಮಾಡ್ತಿದ್ದಾರೆ ವೀಕ್ಷಕರು. ತನ್ವಿ ತನ್ನ ಪ್ರೀತಿಯ ಪಪ್ಪನಿಗೆ ಊಟ ತಿನ್ನಿಸ್ತಾ ಇದ್ಲು. ದಿಢೀರನೆ ಅಲ್ಲಿಗೆ ಬಂದಂತ ಶ್ರೇಷ್ಠ ಆ ಊಟದ ತಟ್ಟೆಯನ್ನ ತೆಗೆದು ಬಿಸಾಕಿದ್ದಾಳೆ. ನನ್ನ ಗಂಡನನ್ನೇನು ಭಿಕ್ಷುಕ ಅಂತ ಅನ್ಕೊಂಡಿದ್ದೀಯಾ, ನಿನ್ಗೇನು ಮನುಷ್ಯತ್ವ ಇಲ್ವಾ ಅಂತೆಲ್ಲ ಭಾಗ್ಯಾಳಿಗೆ ಬೈದಿದ್ದಾಳೆ. ಅಷ್ಟೇ ಅಲ್ಲ, ಇವಳು ಸ್ವಾರ್ಥಿ, ಇನ್ನೊಬ್ಬಳ ಗಂಡನ ಮೇಲೆ ಕಣ್ಣು ಹಾಕುವ ನೀತಿಗೆಟ್ಟ ಹೆಂಗಸು ಅಂತ ಭಾಗ್ಯಾಳಿಗೆ ಶ್ರೇಷ್ಠ ಬೈಯೋದಕ್ಕೆ ಹೋದ್ಲು. ಈ ಮಾತನ್ನ ಕೇಳಿಸ್ಕೊಂಡಿದ್ದಂತೆ Thandav ಉಗ್ರವತಾರ ತಾಳಿದ. ಶ್ರೇಷ್ಠಾಳಿಗೆ ಮುಖಾಮುಖಿ ನೋಡದೆ Thandav ಕಪಾಳಕ್ಕೆ ಹೊಡೆದಿದ್ದಾನೆ. ಆದ್ರೆ ಈ ಎಪಿಸೋಡ್ ನ ಪ್ರೋಮೋ ನೋಡಿದ ವೀಕ್ಷಕರು ಶ್ರೇಷ್ಠಾಳಿಗೆ ತಾಂಡವ್ನ ಬಿಡಬೇಡ ಶ್ರೇಷ್ಠ, ಎರಡು ಮಕ್ಳಿದ್ರು ನಿನ್ನ ಹಿಂದೆ ಬಂದಿದ್ದ, ಈಗ ನಿನ್ನ ಬಿಟ್ಟು ಹೋಗ್ತಿದ್ದಾನೆ, ಬಾರ್ಸು ಬಾರ್ಸು ಅಂತಿದ್ದಾರೆ. ನೋಡೋಣ Thandav ಬದ್ಲಾದ್ರೂ Bhagya ಒಪ್ಪಿಕೊಳ್ತಾಳ ಅಂತ. ಡೈರೆಕ್ಟರ್ ತಲೆಯಲ್ಲಿ ಇನ್ನು ಏನೇನಿದೆಯೋ ಯಾರಿಗ್ ಗೊತ್ತು.